ನಮಸ್ಕಾರ, ನಮಸ್ಕಾರ. ಹ? ಸಾಕಷ್ಟು ಜನ ಫೋನ್ಸ್ ಮಾಡ್ತಾ ಇದ್ದೀರಾ ವರಿ ಮಾಡ್ಬಿಟ್ಟು. ಏನು ವರಿ ಮಾಡೋಂಥ ಅವಶ್ಯಕತೆ ಇಲ್ಲ ಬಾಬಾ, I am all right. And ಇದೆಲ್ಲ ನಮ್ಮ ಹೋರಾಟದ ಜೀವನದಲ್ಲಿ ರಾಜಕಾರಣಿ ಆಗಬೇಕು, CM ಆಗಬೇಕು ಅಂದಾಗ ಇವೆಲ್ಲ ಮಾಮೂಲಿ ಆಗುತ್ತೆ.
ಸಿಟಿ ಬದಲಾವಣೆ.
ಹಂಗಾಗಿ ಸಾಕಷ್ಟು ಜನ ಫೋನ್ ಮಾಡ್ತಾ ಇದ್ದೀರಾ, ಏನಾಯ್ತು ಸರ್, ಏನಾಯ್ತು ಅಂತ. Don't worry, I am absolutely all right. ಕಾರಣ ಯಾಕೆ ಅಂತಂದ್ರೆ, ಕೊಲ್ಲೋರು ಎಷ್ಟು ಜನ ಇದ್ರೇನೋ ಕಾಯೋನೋ ಮೇಲೆ ಒಬ್ಬ ಇದ್ದೇ ಇರ್ತಾನೆ. ಸದ್ಯಕ್ಕೆ ಇವತ್ತು ಗನ್ಮ್ಯಾನ್ ಇರಲಿಲ್ಲ. ಗನ್ಮ್ಯಾನ್ ಮನೇಲಿ ಇದ್ರು, ಬಿಟ್ಟು ಹೋಗಿದ್ದೆ. ಗನ್ಮ್ಯಾನ್ ಇದ್ದಿದ್ರೆ ಬೇರೆ ಏನೋ ಡಿಸಾಸ್ಟರ್ ಆಗಬೇಕಾಗಿತ್ತು. ಸೊ ಇವತ್ತು ಅನಾಹುತ ತಪ್ಪಿದೆ. But from now onwards we will be very alert, alert ಆಗಿರ್ತೀವಿ. ಆಮೇಲೆ ಯಾರು ವರಿ ಮಾಡಬೇಕಾಗಿಲ್ಲ. ಅಬ್ಸಲ್ಯೂಟ್ಲಿ. ಸ್ವಲ್ಪ ಅದೇ ಆ ತಳ್ಳಿ ಪಳ್ಳಿ ಮೈಯಲ್ಲಿ ಸ್ವಲ್ಪ ಉರ್ಜಿತ್ತು. ಸಾಕಷ್ಟು ಜನ ಏ ನಿನ್ ಗುಣ ಬೀಳ್ಬೇಕಾಯ್ತು ಅಂದ. ಅಟ್ಲೀಸ್ಟ್ ಖುಷಿ ಆಗಾರು ಇರ್ಲಿ ಇವತ್ತು. ಏ ಅವ್ನು ಯಾರೋ ಹಾಕಿದ್ದೆ ಜಗ ನಿಂಗೆ ಬಿದ್ದಿದ್ದು ಒಳ್ಳೇದಾಯ್ತು ಅಂತ. ನಾನ್ ಬಿದ್ದಾಯ್ತಲ್ಲ ಗೊತ್ತಿಲ್ಲ, ಅವನು ಕೆಳಗಡೆ ಬಿದ್ದೋಗಿರ್ತದೆ. ಏನ್ ಮಾಡೋದು, ಏನ್ ಮಾಡಕ್ಕಾಗಲ್ಲ. ಕೆಲವ್ರು ಖುಷಿ, ಏನ್ ಮಾಡಕ್ಕಾಗಲ್ಲ. ಈಗ ಅವ್ರು ಯಾರೋ ಹಾಕಿದ್ರು ಸರ್, ದರ್ಶನ್ ಫ್ಯಾನ್ಸ್ಗಳ ಸೆಲೆಬ್ರೇಟ್ ಮಾಡ್ತಾರೆ, ಈಗ ಮಾಡ್ಕೊಳ್ಳಿ ಬಿಡು, ಏನ್ ಇವಾಗ ಪಾಪ. ಈಗ ನಮ್ಮ ಗಲಾಟೆಯಲ್ಲಿ ಯಾರು ಖುಷಿ ಬೀಳಂಗಿದ್ರೆ ಮಾಡ್ಕೊಂಡೆ, ತಪ್ಪೇನಿದೆ ಪಾಪ, ಅದು ಅವರವರ ವಿಚಾರ. ಓಕೆ, ಬಟ್ ಒಂದಂತೂ ನಿಜ, I am really happy and back. ಆಮೇಲೆ ಹೋರಾಟದಲ್ಲಿ ಇವೆಲ್ಲ ಮಾಮೂಲಿ, ನಮಗೆಲ್ಲ ಗೊತ್ತಿದೆ. ಸಾಕಷ್ಟು ಜನ ಅಕ್ರಾಸ್ ಕರ್ನಾಟಕ ನಾನಾ ಕಡೆಯಿಂದ ಫೋನ್ಗಳು ಮಾಡ್ತಾ ಇದ್ದಾರೆ. ಇನ್ನು ದುಬೈಯಿಂದ ಬರ್ತಾ ಇದೆ, UAE ಇಂದ ಬರ್ತಾ ಇದೆ. They are asking sir ಹೇಗೆ. ಯೋಚನೆ ಮಾಡಬೇಡಿ, we are absolutely fine. ಹೋರಾಟಗಾರ ಮತ್ತೆ ಸಾಮಾನ್ಯ ಜನರ ಧ್ವನಿ ಆದಾಗ ಇದೆಲ್ಲ ಕಾಮನು. ಈ ಪುಡಾರಿಗಳು ಇರ್ತಾರಲ್ಲ, ಎಲ್ಲ ಕೊಡಗಿಯಲ್ಲಿ ಅವರೇ. ಒಬ್ಬ ಮಾತ್ರ ಯಾದಗಿರಿ ಪುಡಾರಿ ಡ್ರಗ್ ಮಾರ್ತಾನಂತೆ. ಈ ಎಂಟೈರ್ ಗ್ಯಾಂಗ್ ಏನನ್ನ ಅಟ್ಯಾಕ್ ಮಾಡಿದೆ, most of them are drug ಡೀಲರ್ಗಳು. ಇದೊಂದು ವಿಚಾರ ನಿಮ್ಗೆಲ್ಲ ಹೇಳ್ಬೇಕಾಗಿದೆ. ನನ್ನ ಅಟ್ಯಾಕ್ ಮಾಡಿದವರು most of them are drug dealer, drug consumers. ಡ್ರಗ್ನ consume ಮಾಡ್ತಾ ಇದ್ದಾರೆ, ಜೊತೆನಲ್ಲಿ ಡ್ರಗ್ ಡೀಲರ್ಗಳು ಕೂಡ ಆಗಿದ್ದಾರೆ. ಹಂಗಾಗಿ ಇದೊಂದು ಡ್ರಗ್ ಮಾಫಿಯಾ, ಜೊತೆನಲ್ಲಿ ದುರಹಂಕಾರದ ಮಾಫಿಯಾ, ಆಮೇಲೆ ಹೊಟ್ಟೆಉರಿ ಮಾಫಿಯಾ, ಏನೇನೋ ಇರ್ತಾವಲ್ಲ ಮಾಫಿಯಾಗಳು, ಎಲ್ಲ ಮಾಫಿಯಾಗಳು. ಮೊನ್ನೆ ಬೇರೆ ಓಟಿ ಹಾಕೊಂಡು ರುಬ್ಬಿದ್ದೆ ಓಟಿನ, ಆಮೇಲೆ ಅದಕ್ಕೆ ಮುಂಚೆ ಬೊಮ್ಮಾಯಿನ, ಅದಾದ್ಮೇಲೆ ಯಡಿಯೂರಪ್ಪ, ಅದಾದ್ಮೇಲೆ ಇವನು ಯಾರೋ ಅಣ್ಣಾಮಲೈ, ಸೊಣ್ಣಾಮಲೆ, ಅಣ್ಣಾಮಲೈ, ಅದು ಉರ್ದೋಗ್ಬಿಟ್ಟಿದೆ. ಆಮೇಲೆ ಮುನಿ, 420 ಮುನಿ. ಸೊ ಮೊನ್ನೆ ನಿನ್ನೆ ಬೇರೆ ಇದು ಏನೋ ಆ ಗುಡ್ಸಲ್ಗೆ ಬೇರೆ ಹೊಡೆದಾಕ್ಬಿಟ್ಟಿದ್ದು. So ultimately ನಾವು ಮಾಡ್ತಾರೋ ಒಳ್ಳೆ ಕೆಲ್ಸಗಳಿಗೆ ಒಂದಷ್ಟು ಜನ ಉರ್ಕೊಂತಾರೆ. ಏನ್ ಮಾಡಕ್ಕಾಗತ್ತೆ, ಏನ್ ಮಾಡ್ಕೊಂಡ್ಲಿ ಬಿಡಿ. ಬಟ್ ಒಂದಂತೂ ನಿಜ, ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟಗಳು, ನಮ್ಮ ಧ್ವನಿ ನಿಲ್ಲಲ್ಲ. ನೀವು ಉರ್ಕೊಳ್ಳಿ. ಈ ಒಂದು ಅರ್ಧ ಡಜನ್ ಗನ್ಮ್ಯಾನ್ ಅವ್ರೆ, ಇನ್ನೊಂದು ಅರ್ಧ ಡಜನ್ ಗನ್ಮ್ಯಾನ್ ಹಾಕೊಂತೀವಿ. ಹುಷಾರು. ಪ್ರತಿ ಬಾರಿ don't expect Jagadish gunman ಮನೇಲಿ ಬಿಟ್ಟು ಬರ್ತಾನೆ ಅಂತ. ಈಗ ಟಾಯ್ಲೆಟ್ ಯೂರಿನ್ ಹೋದ್ರು ಗನ್ಮ್ಯಾನ್ ಇರ್ತಾರೆ, ಹುಷಾರು. ಟಿಶ್ಕು ಟಿಶ್ಕು ಅಂದ್ಬಿಟ್ರೆ ಕಷ್ಟ ಆಗ್ತದೆ. ಹಂಗಾಗಿ ಇವತ್ತಿ ತರ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬರಕ್ ಹೋಗ್ಬೇಡಿ. ಗನ್ಮ್ಯಾನ್ ಇದ್ರೆ ಅವರ ರಿಯಾಕ್ಷನ್ ಬೇರೆ ತರ ಇರ್ತದೆ. ರಿಯಾಕ್ಷನ್ ಬೇರೆ ತರ ಇದ್ದಾಗ ನನ್ನನ್ನೇನು ಬ್ಲೇಮ್ ಮಾಡ್ಕೊಳಕ್ ಹೋಗ್ಬೇಡಿ. ಓಕೆ, ಗೊತ್ತಲ್ವಾ? ಬುಲೆಟ್ಗೆ ಗನ್ಗೆ ಜಾತಿ ಮತ ಭೇದವಾದ ಅಂತರನೇ ಇಲ್ಲ, ಅವರೆಲ್ಲರಿಗೂ ಒಂದೇ. ಬುಲೆಟ್ಗೆ ಜಾತಿ ಧರ್ಮ ಏನು ನೋಡಲ್ಲ. ಹಂಗಾಗಿ ನನ್ನ ಹತ್ರ ಏನಾದ್ರು ಗಲಾಟೆ ಮಾಡಕ್ ಬರ್ಬೇಕು ಅಂದ್ರೆ ಒಂದು ಡಬಲ್ ಇನ್ಶೂರೆನ್ಸ್ ಮಾಡ್ಕೊಂಡು ಮನೆಯಲ್ಲಿ ಹೇಳ್ಬಿಟ್ಟು ಬನ್ನಿ. ಜಗದೀಶ್ ಹತ್ರ ಅಟ್ಯಾಕ್ ಮಾಡಕ್ ಹೋಗ್ತಾ ಇದೀವಿ, ಗೊತ್ತಿಲ್ಲ, ಏನಾದ್ರೂ ಆದ್ರೆ ಇನ್ಶೂರೆನ್ಸ್ ಇದೆ ಅಂತ ಮನೆಯವ್ರಿಗೆ ಹೇಳ್ಬಿಟ್ಟು ಇನ್ಶೂರೆನ್ಸ್ ನಂಬರ್ ಕೊಟ್ಟು ಬನ್ನಿ. ಯಾಕಂದ್ರೆ ಯಾರು ಗೊತ್ತು, ನೀವು ನಮ್ಮನ್ ಮುಗ್ಸಕ್ ಬಂದ್ರೆ ನಾವು ನಮ್ ಕಡೆಯಿಂದ ಏನ್ ರಿಯಾಕ್ಷನ್ ಆಗುತ್ತೋ, ನಮ್ ಗನ್ಮ್ಯಾನ್ಗಳು ಏನ್ ರಿಯಾಕ್ಷನ್ ಮಾಡ್ತೋ ನಮಗಂತೂ ಗೊತ್ತಿಲ್ಲ. ಒಂದಂತೂ ನಿಜ, ನೀವು ಮೂರು ಬಿಟ್ಟಿದ್ರೆ ನಾನು ಎಲ್ಲಾ ಬಿಟ್ಟಿದ್ದೀನಿ. ಒಂದಂತೂ ನಿಜ, ಈ ಕಲೆ ಇದೆಯಲ್ಲ, ಕಲೆ ಇಲ್ಲದ ಕಾಂತ ಎಲ್ಲಿದೆ? ಕಾಂತ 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 ಇರ್ಲಿ, ಯಾವುದೇ ಒಂದು ವಿಚಾರ ಇರ್ಲಿ, ಬಟ್ ಒಂದಂತೂ ನಿಜ, I am absolutely fine. And ಕೆಲವ್ರಿಗೆ ಮಜಾ ಅಂತೆ, ಜಗ್ಗ ಗುದ್ಬಿತ್ತು ಅಂದ್ರೆ ಏನ ಖುಷಿ ಮಾಡ್ಕೊಂಡು ಅಟ್ಲೀಸ್ಟ್ 90 ಪೋಟ್ಕೊಂಡು ಮಲ್ಕೊಂಬಿಡಿ, ಏ ಬಿಡೋ ಬಿತ್ತು ಅಂತ. ಅಲ್ಗೇನಾಗುತ್ತೆ, ನಿಮಗೂ ಒಂದು ಸಮಾಧಾನ, ಬಿಡುಗರು ಇಷ್ಟು ದಿನ ಬೇಜ್ ಜನ ಆಡ್ತಾ ಇದ್ದ. ಬಟ್ ಹಂಗನ್ಬಿಟ್ಟು ನೆಕ್ಸ್ಟ್ ಟೈಮು ಇವತ್ತಾಗಿ ತರ ಏನಾದ್ರು ಬಂದರೆ ಗುಂಡಿನ ಸುರಿಮಳೆಗಳು ಬೀಳುತ್ತವೆ, ಎಚ್ಚರವಿರಲಿ. ಅದಕ್ಕೆ ನಾವಂತೂ ಜವಾಬ್ದಾರಿ ಅಲ್ಲಪ್ಪ. ಓಕೆ, ಯಾಕಂದ್ರೆ ಇವತ್ತು ಬೆಳಗ್ಗೆ ಇನ್ಮೇಲೆ ನಮ್ ಗನ್ಮ್ಯಾನ್ ಹೇಳೋರೆ, ಸರ್ ನೀವು ಟಾಯ್ಲೆಟ್ಗೆ ಹೋದ್ರು ಟಾಯ್ಲೆಟ್ ಪಕ್ಕದಲ್ಲಿ ಇಬ್ಬರು ನಿಂತ್ಕೊಂಡಿರ್ತೀವಿ ಅಂತ. ನಿಂತ್ಕೊಳ್ರಪ್ಪ, ನಾನು ಏನಾಗಬೇಕಾಯ್ತೆ ಈಗ. ಆ ತರ ರಿಸ್ಟ್ರಿಕ್ಷನ್ಸ್ ನಮ್ ಗನ್ಮ್ಯಾನು ಪ್ರೋಟೋಕಾಲ್ ಹಾಕ್ಬಿಟ್ಟಿದ್ದಾರೆ. ಇರ್ಲಿ, ಇನ್ನೊಂದು 3 ಜನ ಎಕ್ಸ್ಟ್ರಾ ಹಾಕೊಂತ ಇದೀವಿ. ಸೊ ಆಲ್ ಟುಗೆದರ್ ಡೆಲಿವರಿ ಮಾಡ್ಲಿಕ್ಕೆ ಬೆಜ್ಜನ್ ಇರ್ತವೆ. Don't take chance. Okay, so ಹೇಳೋದಲ್ಲ, ನೆಕ್ಸ್ಟ್ ಟೈಮ್ ಬರಂಗಿದ್ರೆ ಮನೇಲಿ ಹೇಳ್ಬಿಟ್ಟು ಇನ್ಶೂರೆನ್ಸ್ ಮಾಡಿಸ್ಕೊಂಡು ನಮ್ಮ ಹತ್ರ ಇಕ್ಕಿಸ್ಕೊಂಡಾಗ ಬರ್ತಾ ಇದ್ದೀವಿ ಅಂತ ಬನ್ನಿ. ಅಥವಾ ನೀವು ಇಕ್ಬೋದು ಅಥವಾ ನಾವ್ ಇಕ್ಬೋದು, ಹೇಳಕ್ಕಾಗಲ್ಲ. ಸೊ ಮೇಲಿರೋನು ಡಿಸೈಡ್ ಮಾಡ್ತಾನೆ, ಇರ್ಲಿ ಅಂತ ಹೇಳ್ತಾ, ದಯಮಾಡಿ ಯಾರು ಬೇಜಾರು ಮಾಡ್ಕೊಂಬೇಡಿ. I am absolutely fine, I am trying to recover. ಇರುತ್ತಲ್ಲ ಮಾಮೂಲಿ, ಆಮೇಲೆ ನಾವೇನು ಬೇಜಾರು ಮಾಡ್ಕೊಳಲ್ಲ. ನಿಮ್ಮೆಲ್ಲರ ಪ್ರೀತಿ ಅಂದ್ರೆ ನೀವೆಲ್ಲ ಎಷ್ಟೋ ಜನ ಪ್ರೇಯರ್ಸ್ ಮಾಡಿದ್ರ, ಅದ್ರ ಪರವಾಗಿ ನಾನು ಚೆನ್ನಾಗಿದ್ದೀನಿ. ನಿಮ್ಮ ಪ್ರೀತಿ, ನಿಮ್ಮ ಪ್ರೇಯರ್ಸ್ ಎಲ್ಲ ವರ್ಕ್ ಆಗಿದೆ. I know lot of people love me, few hate ಮಾಡಿದ್ರು, lot of people love me. Thanks lot. ನಾಳೆ ಒಂದು ದೊಡ್ಡ ಪರದೆ ಮೇಲೆ ನೀವು ನನ್ನ ನೋಡ್ತೀರಾ. You will see me in some big screen. Thank you, good night.